ಇದು ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಅಂತ ತುಂಬಾ ಜನರಿಗೆ ಕುತೂಹಲವಿರುತ್ತೆ. ಆದ್ರೆ ತುಂಬಾ ಜನ ಎಕ್ಸ್ಪೆಕ್ಟೆಡ್ ಇರುವಂತದ್ದು ಚೈತ್ರ ಅಥವಾ ಲಾಯರ್ ಜಗದೀಶ್ ಅವ್ರು ಹೋಗ್ಬೋದಾ ಅಂತ ಕೇಳೋದಾದ್ರೆ ಅವರು ಟಿ ಆರ್ ಪಿ ಮೆಟೀರಿಯಲ್. ಅವ್ರು ಖಂಡಿತವಾಗಿಯೂ ಕೂಡ ಬಿಗ್ ಬಾಸ್ ಮನೆಯಿಂದ ಅಂತೂ ಆಚೆ ಹೋಗೋದೇ ಇಲ್ಲ. ಅವರಿಗೆ ಸಿಕ್ಕಾಪಟ್ಟೆ ಜನರ ಒಂದು ಸಂಪರ್ಕ ಆಗಿರ್ಬೋದು, ಫ್ಯಾನ್ ಕ್ರೇಜ್ ತುಂಬಾ ಇದೆ, ತುಂಬಾ ಜನ ಜಾಸ್ತಿ ವೋಟ್ ಮಾಡ್ತಾರೆ. ಟಿ ಆರ್ ಪಿ ಕೂಡ ಅವ್ರಿಗೆ ಒಂದು ತುಂಬಾ ಫೋಕಸ್ ಕೂಡ ಸಿಗ್ತಾ ಇದೆ. ಇನ್ನುಳಿದಂತೆ ಟೋಟಲ್ ಒಂಬತ್ತು ಜನರು ನಾಮಿನೇಟ್ ಆಗಿರೋದು. ಉಗ್ರ ಮಂಜು ನಾಮಿನೇಟ್ ಆಗಿದ್ರು, ಆದ್ರೆ ಅವರು ಗೆದ್ರಲ್ಲ ಟಾಸ್ಕ್ ನಲ್ಲಿ. ಸೊ ಹೀಗಾಗಿ ಅವ್ರನ್ನ ನಾಮಿನೇಷನ್ ಲಿಸ್ಟ್ ನಿಂದ ಹೊತ್ತೆಗಿತಾರೆ. ಸೊ ಹೀಗಾಗಿ ಉಗ್ರಂ ಮಂಜು ಸೇಫ್ ಆಗ್ತಾರೆ. ಇನ್ನುಳಿದಂತೆ ಭವ್ಯ, ಮಾನಸ, ಯಮುನಾ, ಮೋಕ್ಷಿತ, ಶಿಶಿರ್ ಶಾಸ್ತ್ರಿ, ಸೊ ಹೀಗೆ ಕಂಪ್ಲೀಟ್ ಆಗಿ ಒಂಬತ್ತು ಜನ ನಾಮಿನೇಟ್ ಆಗಿರುವಂತದ್ದು. ಸೊ ಇವರ ಪೈಕಿ ಹಂಸ ಬೇರೆ ಕ್ಯಾಪ್ಟನ್ ಆಗಿದ್ದಾರೆ. ಹಂಸ ಅವರಿಗೆ ಕಡಿಮೆ ಓಟ್ ಸಿಗುವಂತ ಚಾನ್ಸಸ್ ಇದೆ. ಹಂಸ ಬಿಟ್ರೆ ಯಮುನಾ ಶ್ರೀನಿವಾಸ್ ಅವ್ರಿಗೂ ಕೂಡ ಕಡಿಮೆ ಓಟ್, ಮತ್ತೆ ಮಾನಸ. ಸೊ ಮೂರು ಜನರು ಲೇಡೀಸ್, ಮೂರು ಜನರ ಪೈಕಿ ಯಾರಾದ್ರೂ ಬಿಗ್ ಬಾಸ್ ಮನೆಯಿಂದ ಒಬ್ರು ಆಚೆ ಹೋಗ್ಬೋದು ಅಂತ ಕೂಡ ಹೇಳಲಾಗುತ್ತಿದೆ. ನಿಮ್ಗೆ ಅನ್ಸುತ್ತೆ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕು ಮತ್ತೆ ಹೋಗ್ತಾರೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಬಿಗ್ ಬಾಸ್ ಕಾರ್ಯಕ್ರಮ. ಇವತ್ತು ವೀಕೆಂಡ್ ಬಂದೇ ಬಿಡ್ತು. ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ, ಆಮೇಲೆ ಎಲ್ಲವೂ ಕೂಡ ಶುರು ಆಗುತ್ತೆ. ಮತ್ತೆ ಸ್ವಲ್ಪ ಪಂಚಾಯತಿ ಇರುತ್ತೆ, ಚರ್ಚೆ ಇರುತ್ತೆ, ಲಾಯರ್ ಜಗದೀಶ್ ಅವರಿಗೆ ಕ್ಲಾಸ್ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲವೂ ಕೂಡ ನಡೆಯಲಿದೆ. ಸೊ ಹಾಗಾಗಿ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಎಂಬುದನ್ನ ತಪ್ಪದೆ ಕಮೆಂಟ್ ಮಾಡಿ.